ವಿಶ್ವದೆಲ್ಲೆಡೆ ಇರುವ ಕನ್ನಡದ ಹೂಮನಸ್ಸುಗಳಿಗೆ amogham ಚಾನೆಲ್ನಿಂದ ಸುಸ್ನೇಹಪೂರ್ವಕ ನಮನಗಳು. ಇಂದು ನಮ್ಮ ಜೊತೆ ಡಾಕ್ಟರ್ ಸುಗುಣ ಅವರು ಬಂದಿದ್ದಾರೆ. ಇವರು ನಿರ್ವಹಣಾ ಶಾಸ್ತ್ರದಲ್ಲಿ ಉಪನ್ಯಾಸಕಿಯಾಗಿ ಹದಿಮೂರು ವರ್ಷಗಳಿಂದ ಸರ್ಕಾರಿ ಪದವಿ ಕಾಲೇಜುಗಳಲ್ಲಿ ಮೈಸೂರಿನಲ್ಲಿ ಸೇವೆ ಸಲ್ಲಿಸುತ್ತಿದ್ದಾರೆ ಮತ್ತು ಸರ್ಟಿಫೈಡ್ ಲೇ ಕೌನ್ಸಿಲರ್ ಸಹ ಆಗಿದ್ದಾರೆ. ನಮಸ್ತೆ ಮೇಡಮ್.
ನಮಸ್ತೆ.
ಸುಗುಣ ಮೇಡಮ್ ಅವರೇ, ಇವತ್ತು ನಾನು ನೀವು secret ಪುಸ್ತಕದ ಬಗ್ಗೆ ಮಾತಾಡೋಣ.
ಇದು ಸಾಕಷ್ಟು ವಿಡಿಯೋಗಳು ಆಗಿರಬಹುದು, ವರ್ಕ್ಶಾಪ್ ಗಳಾಗಿರ್ಬಹುದು ಬರ್ತಾ ಇದೆ ಇವಾಗ. ಆದ್ರೆ ಇದು ನಮ್ಮ ಪುರಾತನ ಕಾಲದಿಂದನೂ ಕೂಡ ನಾವು secret ಅನ್ನೋದನ್ನ ಅಳವಡಿಕೆ ಮಾಡ್ಕೊಂಡ್ ಬಂದಿದೀವಿ. ಆದ್ರೆ ಇತ್ತೀಚಿನ ದಿನಗಳಲ್ಲಿ ಈ ಒಂದು ಬುಕ್ಕಿನ ಮುಖಾಂತರ ಸಾಕಷ್ಟು ಪ್ರಸಿದ್ಧತೆ ಪಡ್ಕೊಂಡಿದೆ. ಹಾಗಾಗಿ ಇವತ್ತು ಅದನ್ನ ನಾವು ಚರ್ಚೆ ಮಾಡ್ತಾ ಇದೀವಿ ಆ ವಿಷಯದ ಬಗ್ಗೆ. Secret ಅಂತ ಹೇಳಿದ್ರೆ ಇದು ಆ ಎಲ್ಲಿ secret, ನಮ್ಮ ಇನ್ನರ್ ಕಾನ್ಶಿಯಸ್ನೆಸ್ ಅಥವಾ ಹೈಯರ್ ಕಾನ್ಶಿಯಸ್ನೆಸ್ ಅಲ್ಲಿ ನಾವು ಮಾತಾಡ್ತಾ ಇರ್ತೀವಿ, ಆ ಅಥವಾ ಗಾಡ್ ಅಂತ ಹೇಳ್ಬೋದು, ಅಥವಾ ಯೂನಿವರ್ಸ್ ಅಂತ ನಾವು ರೆಪ್ರೆಸೆಂಟ್ ಮಾಡ್ತೀವಿ. ಓವರ್ ಆಲ್ secret ಬಗ್ಗೆ ಏನು ಅಂತ ಹೇಳಿದ್ರೆ ಬೇರೆ ಎಲ್ಲೋ ಹುಡ್ಕೋ ಅಂತದಲ್ಲ, ನಮ್ಮಲ್ಲಿ ಇರೋ ಅಂತದನ್ನೇ ನಾವು ಹೇಗೆ ಎಕ್ಸ್ಪ್ಲೋರ್ ಮಾಡ್ಬೇಕು ಅನ್ನೋದ್ರ ಬಗ್ಗೆ ಆ ಈ ಬುಕ್ ಅಲ್ಲಿ ತುಂಬಾ ಚೆನ್ನಾಗಿ ವಿಶ್ಲೇಷಣೆ ಮಾಡ್ಕೊಟ್ಟಿದ್ದಾರೆ. ಹಾಗಾಗಿ ಇವತ್ತು ಆ secret ಅನ್ನೋ ಬುಕ್ ಬಗ್ಗೆ ನಾವು ಹೆಚ್ಚು ಮಾತಾಡ್ತಾ ಇದೀವಿ. ಮೇಡಮ್ secret ಬಗ್ಗೆ ಹೇಳಿ ಅಂತ ಹೇಳಿದ್ರು. Secret ಅಂತ ಹೇಳಿದ್ರೆ ನಮ್ಗೆ ಆ ಮೊದಲನೇದಾಗಿ ಮೂರು ಪ್ರೊಸೆಸ್ ಅಲ್ಲಿ ನಡೆಯುತ್ತೆ. ಯಾವ ರೀತಿ ನಾವು ಆ ಆಸ್ಕ್ ಕೇಳ್ಬೇಕಾಗತ್ತೆ ಅಂದ್ರೆ ನಾವು ಕೇಳೋ ಅಂತಹದ್ದು ಮೊದಲನೇದು. ಎರಡನೇದು ಬಿಲೀವ್, ನಮ್ಮಲ್ಲಿ ಬಿಲೀಫ್ ಸಿಸ್ಟಮ್ ಇರ್ಬೇಕು, ಅಂದ್ರೆ ನಂಬಿಕೆ ಇದ್ದಾಗ ಮಾತ್ರ ನಾವ್ ಅದನ್ನ ಆ ಕಾರ್ಯರೂಪಕ್ಕೆ ತರೋ ಅಂತದ್ದು. ಮೂರನೇದಾಗಿ ರಿಸೀವ್, ಆ ತದನಂತರ ನಾವ್ ಅದನ್ನ ಪಡ್ಕೊಳ್ತಾ ಹೋಗ್ತೀವಿ. ಇದು ಸೀಕ್ರೆಟಿನ ಒಂದು ನಿಯಮಗಳು ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು. ಹಾಗೂ ಇದನ್ನ ನಾವು ಕಂಟಿನ್ಯೂಸ್ ಬೇಸಿಸ್ ಮೇಲೆ ನಾವು ಮಾಡ್ಕೊಂತಾ ಹೋದ್ರೆ secret ಅನ್ನೋದನ್ನ ನಾವು ರಿವೀಲ್ ಮಾಡ್ಕೊಳ್ತೀವಿ.
ಸುಗುಣ, ಇವಾಗ ನಾನು ಈ secretbook ಹೇಗೆ ಅಂದ್ರೆ ತುಂಬಾ ವೈಡ್ ಆಗಿದೆ, ಇದನ್ನ ಪೂರ್ತಿ ನಾವು ಚರ್ಚೆ ಮಾಡಕ್ ಆಗಲ್ಲ, ನನ್ಗೂ ಗೊತ್ತು. ಸುಮ್ನೆ ಒಂದಿಷ್ಟು ಪಾಯಿಂಟ್ಸ್ ತಗೊಂಡು ನಮ್ಮ ವೀಕ್ಷಕರ ಜೊತೆ ಏನಿದೆ ಪುಸ್ತಕದಲ್ಲಿ ಅನ್ನೋದ್ರ ಬಗ್ಗೆ ಹೇಳೋಣ. Secret book ಕನ್ನಡದಲ್ಲೂ ತರ್ಜುಮೆ ಆಗಿದೆ, ತುಂಬಾ ಭಾಷೆಗಳಿಗಾಗಿದೆ, ಅನುವಾದ ಆಗಿದೆ. ಕನ್ನಡದಲ್ಲಿ ರಹಸ್ಯ ಅಂತಿದೆ. ಆ ಇದ್ರಲ್ಲಿ ನಾನು ಫಸ್ಟ್ ಪಾಯಿಂಟ್ ನಿಮ್ಮ ಹತ್ರ ಏನ್ ಕೇಳ್ಬೇಕು ಅನ್ಕೋತೀನಿ ಅಂದ್ರೆ, ಥಾಟ್ಸ್ ಬಿಕಮ್ ಥಿಂಗ್ಸ್ ಅಂತ. ಅದು ತುಂಬಾ ನಮ್ಗೆ ಅಟ್ರಾಕ್ಟ್ ಆಗಿದೆ ಆ ಪದ ಅಲ್ವಾ? ಇದು ಥಾಟ್ಸ್ ಬಿಕಮ್ ಥಿಂಗ್ಸ್ ಅನ್ನೋದು ವೇದಗಳಲ್ಲೂ ಇದೆ, ಆ ಕೃಷ್ಣ ಹೇಳಿದಾನೆ, ಎಲ್ಲಾದ್ರಲ್ಲೂ ಇದೆ.
ವಿವೇಕಾನಂದರು ಹೇಳ್ತಾರೆ, ನಾವ್ ಏನ್ ಯೋಚನೆ ಮಾಡ್ತೀವಿ ಅದು ನಮ್ಮ ಕಡೆ ಆಕರ್ಷಿತಕೊಳ್ಳುತ್ತೆ, ನಾವ್ ಅದ್ರ ಬಗ್ಗೆ ಆಕರ್ಷಿತರಾಗ್ತಾ ಹೋಗ್ತೀವಿ ಅಂತ. ಅದನ್ನ secret ಥಿಯರಿಲಿ ಥಾಟ್ಸ್ ಬಿಕಮ್ ಥಿಂಗ್ಸ್ ನ ಹೇಗೆ ಹೇಳ್ತಾ ಹೋಗಿದ್ದಾರೆ ಅದ್ರ ಬಗ್ಗೆ ಚರ್ಚಿಸೋಣ ಈಗ.
ಥಾಟ್ಸ್ ಬಿಕಮ್ ಥಿಂಗ್ಸ್ ಅನ್ನೋದೇನೆ ಒಂದು ಗುಡ್ ಥಾಟ್ ಆಕ್ಚುಲಿ. ನಮ್ಗೆ everything, every thought becomes reality ಅಂತ. ಯಾವುದೇ ನಾವು ಥಾಟ್ ತಗೊಂಡ್ರು ಕೂಡ ರಿಯಾಲಿಟಿ ಆಗತ್ತೆ. ಮತ್ತೆ ನಾವ್ ಅದನ್ನ ಕಲ್ತ್ಕೊಂಡ್ ಬಂದಿದೀವಿ ನಾವು ಅವಾಗಿಂದನೂ. ಯದ್ಭಾವಂ ತದ್ಭವತಿ ಅನ್ನೋ ಒಂದಾಗಿರ್ಬೋದು, ಯಾವ ಒಂದು ಥಾಟ್ ನಮ್ಮಲ್ಲಿ ಬರತ್ತೆ ಅದು ರಿಯಾಲಿಟಿ ಆಗ್ತಾ ಹೋಗತ್ತೆ ಅಂತ. ಥಾಟ್ಸ್ ಅನ್ನೋದು ನಮ್ಮ ಮೈಂಡ್ ಅಲ್ಲಿ ಆ ಒಂದು ದಿನಕ್ಕೆ ಅರವತ್ ಸಾವಿರದಿಂದ ಎಪ್ಪತ್ ಸಾವಿರ ತನಕ ಥಾಟ್ಸ್ ಗಳು ಬರ್ತಾನೆ ಇರುತ್ತೆ. ಅದ್ರಲ್ಲಿ good thoughts, bad thoughts mixtured ಇರತ್ತೆ. ಆದ್ರೆ ನಮ್ಗೆ ಥಾಟ್ಸ್ ಅನ್ನೋದು ನಾವು ಐಡೆಂಟಿಫೈ ಮಾಡ್ಕೋಬೇಕಾದ್ರೆ ನಾವು ಕೇಳ್ಕೋಬೇಕು ಪ್ರತಿದಿನ, ಆ ನಾನು ಯಾವ ತರ ಯೋಚನೆ ಮಾಡ್ತಾ ಇದ್ದೀನಿ ಅನ್ನೋದನ್ನು ಕೂಡ ನಾವು ಅರಿವಿಗೆ ತಗೊಳ್ಬೇಕಾಗತ್ತೆ. ಯಾಕೆ ಅಂತ ಹೇಳಿದ್ರೆ ಎವ್ರಿ ಥಾಟ್ ಬಿಕಮ್ಸ್ ರಿಯಾಲಿಟಿ. ನಾನೀಗೇನೋ ಯೋಚನೆ ಮಾಡಿರ್ತೀನಿ, ಅದು ಯೂನಿವರ್ಸ್ಗೆ ಗೊತ್ತಿಲ್ಲ ಗುಡ್ ಥಾಟ್ ಬ್ಯಾಡ್ ಥಾಟ್ ಅಂತ. ಅದೇನ್ ಮಾಡುತ್ತೆ, ಅದು ಯಾವಾಗ್ಲೂ ಒಬಿಡಿಯಂಟ್ ಆಗಿ ವರ್ಕ್ ಮಾಡ್ತಿರತ್ತೆ ಯೂನಿವರ್ಸ್. ಹಾಗಾಗಿ ಥಾಟ್ ಬಿಕಮ್ಸ್ ರಿಯಾಲಿಟಿ ಅನ್ನೋದು ಒಂದು ಕಾನ್ಸೆಪ್ಟ್ secret ಅಲ್ಲಿ. ಹಾಗಾಗಿ ಅವರು ರಿವೀಲ್ ಮಾಡಿರುವಂತದ್ದು ಏನು ಅಂತ ಹೇಳಿದ್ರೆ, ಪ್ರತಿಯೊಂದು ಥಾಟುನು ಕೂಡ ನಮ್ಗೆ one or the other way ನಮ್ಮ ಹ್ಯಾಂಡ್ ಅಲ್ಲಿ ಬರುತ್ತೆ. ನಾವು ಮೈಂಡ್ ಅಲ್ಲಿ ಏನು ಪ್ರೊಸೆಸಿಂಗ್ ಆಗ್ತಾ ಇರುತ್ತೆ ಅದೆಲ್ಲ ಕೂಡ ನಮ್ಮ ಹ್ಯಾಂಡ್ ಬರೋ ಅಂತಹದ್ದು ಒಂದು ವಿಧಾನ ಆಗಿರುತ್ತೆ. Secret ಅಲ್ಲಿ ಹೇಳಿರೋ ಅಂತದ್ದು ಪ್ರತಿ ದಿನಾನೂ ಕೂಡ ನಾವು ಒಳ್ಳೆ ಥಾಟ್ಸ್ ಗೆ ನಾವು ಜನರೇಟ್ ಮಾಡ್ಬೇಕು. ಇದನ್ನ ನಾವು ಸಂಕಲ್ಪ ಅಂತ ಮುಂಚೆ ಹೇಳ್ತಾ ಇದ್ವಿ. ಒಂದು ಇಂಟೆನ್ಷನ್ ಇಟ್ಕೊಂಡು ವರ್ಕ್ ಮಾಡೋದ್ರಿಂದ ಸಾಕಷ್ಟು ನಮ್ಗೆ ಅಭಿವೃದ್ಧಿ ಆಗತ್ತೆ, ಅದ್ರ ಕಡೆನೆ ಗಮನ ಹೋಗತ್ತೆ ಅಂತ. ನಾವು ಒಂದು ಥಾಟ್ ಫೋಕಸ್ ಮಾಡ್ಬೇಕು ಅಂತ ಹೇಳಿದ್ರೆ ಅದ್ರ ಕಡೆನೆ ಗಮನ ಕೊಡ್ತಾ ಹೋದಾಗ ಏನಾಗತ್ತೆ, ಡಾಮಿನೆಂಟ್ ಥಾಟ್ಸ್ ಪ್ರೋಗ್ರೆಸ್ ಆಗ್ತಾ ಹೋಗುತ್ತೆ. ಡಾಮಿನೆಂಟ್ ಥಾಟ್ಸ್ ಅಂತ ಹೇಳಿದ್ರೆ ಪದೇ ಪದೇ ನಾವು ಅದ್ರ ಬಗ್ಗೆನೇ ಯೋಚನೆ ಮಾಡುವಂತದ್ದು. ಇವಾಗ ನಮ್ಗೆ ಹೆಲ್ತ್ ಸರಿಗಿಲ್ಲ ಅಂತ ಹೇಳಿ ಅದ್ರ ಬಗ್ಗೆ ಯೋಚನೆ ಮಾಡ್ತಾ ಇದ್ರೆ, ಅಥವಾ ಬೇಸರದ ಸಂಗತಿ ಅಂತ ಹೇಳಿದ್ರೆ ಅದೇ ತರ ಫ್ರೀಕ್ವೆನ್ಸಿ ನಮ್ಗೆ ರಿಪೀಟೆಡ್ ಲೈಫ್ ಅಲ್ಲಿ ಸಿಗ್ತಾ ಹೋಗುತ್ತೆ. ಅದ್ರ ಬದಲಾಗಿ ನಾವು ಪಾಸಿಟಿವ್ ಆಗಿ ಯಾಕೆ ಆ ಥಾಟ್ ನ ನಾವು ಅಕ್ಸೆಪ್ಟ್ ಮಾಡ್ಕೋಬಾರ್ದು, ಮತ್ತೆ ಅದರಿಂದ ನಮ್ಗೆ ಒಳ್ಳೇದು ಆಗ್ತಾ ಹೋಗುತ್ತೆ. ಆ what you think you become ಅಂತ. ಸೊ ನಮ್ ಬಗ್ಗೆ ನಾವೇ ಆ ಒಂದಷ್ಟು ಪಾಸಿಟಿವ್ ಥಾಟ್ಸ್ ನ ಆಡ್ ಅಪ್ ಮಾಡ್ತಾ ಹೋಗೋದ್ರಿಂದ ಆ ಥಾಟ್ಸ್ ರಿಯಾಲಿಟಿಗೆ ನಮ್ಗೆ ಬರ್ತಾ ಹೋಗುತ್ತೆ. ಇದನ್ನ ನಾವು ರಾಂಡಾ ಬರ್ನೆ ಅವರು ಹೇಳಿದ್ದಾರೆ. ಹಾಗಾಗಿ ಈ ಥಾಟ್ಸ್ ನ ಹೇಗೆ ಜನರೇಟ್ ಮಾಡ್ಬೋದು, ಈಗ ಎಷ್ಟೊಂದು ಬರ್ತಾ ಇದೆ ನಮ್ಗೆ. ಹ್ಯೂಮನ್ ಬೀಯಿಂಗ್ಸ್ ಅಂದ್ರೆ ನಮ್ಗೆ ಥಾಟ್ಸ್ ಒಂದು ಫ್ಲೋನಲ್ಲಿ ಹೋಗ್ತಾನೆ ಇರುತ್ತೆ, ನಾವೇನ್ ಥಿಂಕ್ ಮಾಡ್ತಿರ್ತೀವಿ ಎಲ್ಲಾನು ಕೂಡ. ಆದ್ರೆ ನಿರ್ದಿಷ್ಟವಾಗಿ ನಾವ್ ಅದನ್ನ ಬರ್ಕೊಳ್ಳೋದ್ರಿಂದ ನಮ್ಗೆ ಗೊತ್ತಾಗುತ್ತೆ ನಮ್ಗೆ ಏನು ಥಾಟ್ಸ್ ಇವತ್ತು ಫೀಲ್ ಆಗ್ತಾ ಇದೆ, ಅದಕ್ಕೋಸ್ಕರ ನಾವ್ ಅದನ್ನ ಬರ್ದಿಟ್ಕೋಬೇಕಾಗಿರುತ್ತೆ. ಅಂದ್ರೆ ಏನ್ ಬೇಕು ನಮ್ಗೆ ಅನ್ನೋದನ್ನ ಸ್ಪೆಸಿಫಿಕ್ ಆಗಿ ಬರ್ಕೊಳ್ಳೋ ಅಂತಹದ್ದು.
ಅಂದ್ರೆ ನೀವ್ ಹೇಳೋದು ನಮ್ಮ ಆಲೋಚನೆಗಳೇ ಮುಂದೆ ನಮ್ಗೆ ಅದು ನಿಜ ಆಗ್ತಾ ಹೋಗುತ್ತೆ ಅಂತ.
ಹೌದೌದು, ಖಂಡಿತ. ನಮ್ಮ ಆಲೋಚನೆಗಳು ಖಂಡಿತವಾಗ್ಲೂ ಅದು ನಿಜ ಆಗ್ತಾನೆ ಹೋಗತ್ತೆ, ಅದು ಸುಳ್ಳು ಆಗೋದಕ್ಕೆ ಸಾಧ್ಯನೇ ಇಲ್ಲ. ಯಾವ್ದೋ ಒಂದ್ ಥಾಟ್ ಬಂದ್ರುನು ಕೂಡ ಆ ಅದು ಕಂಟಿನ್ಯೂಸ್ ಆಗ್ತಾ ಹೋಗತ್ತೆ. ಹಾಗಾಗಿ ಮನುಷ್ಯನಿಗೆ ನೆಗೆಟಿವ್ ಥಾಟ್ಸ್ ಬರದೇ ಇಲ್ವಾ ಹಾಗಾದ್ರೆ ಅಂದ್ರೆ ಬರತ್ತೆ.
ಹೌದು.
ನೈಂಟಿನೂ ಬರ್ಬೋದು, ಫಿಫ್ಟಿ ಪರ್ಸೆಂಟ್ ಬರ್ಬೋದು, ಎಷ್ಟು it depends on personality nature. But ನಮ್ಗೆ ಥಾಟ್ ಬಂದ ತಕ್ಷಣ ಅದನ್ನ ರಿಪ್ಲೇಸ್ ಮಾಡ್ಕೊಂಡ್ಬಿಡ್ಬೇಕು.
ಹ್ಮ್ ಒಂದು ಕೆಟ್ಟ ಆಲೋಚನೆ ಬರುತ್ತೆ, ಅವಾಗ ಏನ್ ಮಾಡ್ಬೇಕು?
ಆ, ಒಂದು ಮೂರು ನಾಲ್ಕು ಹೌದು, ಅದಕ್ಕೆ ಒಂದು ಮೂರ ನಾಲ್ಕು ಒಳ್ಳೆ ಥಾಟ್ಸ್ ನ ಆಡ್ ಅಪ್ ಮಾಡೋದ್ರಿಂದ ನಮ್ಗೆ ಅದನ್ನ ರಿಪ್ಲೇಸ್ ಮಾಡೋದ್ರಿಂದ ನಮ್ಗೆ ಅದು ಡಾಮಿನೆಂಟ್ ಥಾಟ್ ಆಗ್ತಾ ಹೋಗತ್ತೆ.
ಬಂದೇ ಬರುತ್ತೆ ಅಲ್ವಾ? ಹ್ಮ್
ಈ ರೀತಿಯಾಗಿ ಥಾಟ್ ಬಿಕಮ್ಸ್ ರಿಯಾಲಿಟಿ ಅನ್ನೋದ್ರ ಬಗ್ಗೆ ನಾವು ಆ, ಚರ್ಚೆ ಮಾಡ್ತಾ ಇದ್ರೆ ಎಷ್ಟು ರಿಯಾಲಿಟಿ ಅನ್ನೋದನ್ನ ನಾವು ನಮ್ಮ ಅನುಭವಕ್ಕೆ ತಗೊಳ್ಬೇಕಾಗತ್ತೆ. ಥಾಟ್ಸ್ ಹೇಗ್ ಜನರೇಟ್ ಆಗ್ತಾ ಇದೆ ಪ್ರತಿ ದಿನಾನು, ಆಮ್, ನಮ್ ನಾನು ಯಾವ ತರ ಯೋಚನೆ ಮಾಡ್ತಾ ಇದ್ದೀನಿ, ಇವಾಗ ಬೇರೆಯವ್ರಿಗೆ ಕೆಟ್ಟದ್ ಮಾಡ್ತಾ ಇದ್ದೀನಿ ಅಂತಂದ್ರೆ ಅದು ತಪ್ಪು, ಅದನ್ನು ಸ್ಟಾಪ್ ಮಾಡ್ಬಿಡ್ಬೇಕು.
ಅದು
ಯಾಕಂದ್ರೆ ಅದೇ ನಮ್ಗೆ ರಿವರ್ಸ್ ಕೊಡತ್ತೆ. ಆ ಇದು ಥಾಟ್ ಬಿಕಮ್ಸ್
ಸೊ ನೀವು ನಿಮ್ಮ ಬಗ್ಗೆ ಮಾತಾಡ್ತಿರೋ ಬೇರೆಯವ್ರ ಬಗ್ಗೆ ಮಾತಾಡ್ತಿರೋ ಅದನ್ ಮುಖ್ಯ ಅಲ್ಲ. ನೀವ್ ಏನು ಯೋಚನೆ ಮಾಡ್ತೀರ, ಬೇರೆಯವ್ರ ಕೆಟ್ಟದ್ ಯೋಚನೆ ಮಾಡಿದ್ರೆ ಅದೇ ಕೆಟ್ಟದ್ ನಮಗೂ ಬರ್ಬೋದು.
ಕೇಳಿಸ್ಕೊಳ್ಳಲ್ಲ. ಹೌದು ಹೌದು ಹೌದು
ಅದರಿಂದ ನಮ್ಮ ಆಲೋಚನೆಗಳನ್ನೇ ಒಳ್ಳೇದ್ ಮಾಡ್ತಾ ಇರೋ ತರ ಮಾಡ್ಕೋಬೇಕು.
ಹೌದು ಹೌದು.
ಆ ಲಾ ಆಫ್ ಅಟ್ರಾಕ್ಷನ್ ಅಂತ ಹೇಳ್ತೀವಲ್ಲ, ಅದ್ರ ಬಗ್ಗೆ ಹೇಳಿ ಮೇಡಮ್.
ಲಾ ಆಫ್ ಅಟ್ರಾಕ್ಷನ್ ಅನ್ನೋದು ನಾವು ವಿಜ್ಞಾನ ಸ್ಕೂಲ್ಗಳಿಂದಾನು ಕೂಡ ಓದ್ಕೊಂಡ್ ಬಂದಿರ್ತೀವಿ, ಎಕ್ಸ್ಪೆರಿಮೆಂಟ್ ಮಾಡಿರ್ತೀವಿ. ಮ್ಯಾಗ್ನೆಟ್ ಹೇಗೆ ಅಟ್ರಾಕ್ಟ್ ಆಗತ್ತೆ, like poles attract each other, dislike poles, ಈ ತರ ವಿರುದ್ಧಾರ್ಥಕವಾಗಿ ರಿಪಲ್ ಈಚ್ ಅದರ್, ಇದನ್ನ ನಾವು ಎಕ್ಸ್ಪೆರಿಮೆಂಟ್ ಮುಖಾಂತರ ನೋಡಿದೀವಿ. ಆದ್ರೆ ನಮ್ ಲೈಫ್ ಅಲ್ಲಿ ಏನಿದು ಲೈಕ್ ಅಟ್ರಾಕ್ಟ್ಸ್ ಲೈಕ್ ಅಂತ ಹೇಳಿದ್ರೆ ಹೇಗೆ ಅಂದ್ರೆ, ನಾವು ಹೇಗೆ ಫ್ರೀಕ್ವೆನ್ಸಿ ಕೊಡ್ತಾ ಹೋಗ್ತೀವಿ ಅದ್ರ ಮುಖಾಂತರನೇ ಅದು ಆ ನಮ್ಗೆ ಸಂಭವಿಸ್ತಾ ಹೋಗತ್ತೆ. ನಮ್ಮ ಒಂದು ಜೀವನದ ಸಂಗತಿಗಳಾಗಿರ್ಬಹುದು. ಆ ಇವಾಗ ನಾನು ಒಳ್ಳೇದೇ ಯೋಚನೆ ಮಾಡ್ತಾ ಇರ್ತೀನಿ ಅಂದ್ರೆ ಒಂದು ಸಾಂಗ್ ಕೇಳ್ತೀನಿ ಅಂತ ಹೇಳಿದ್ರೆ ಗುಡ್ ಸಾಂಗ್ ಏನ್ ಮಾಡುತ್ತೆ, ಒಂದು ಪ್ಲೆಸೆಂಟ್ ಫೀಲಿಂಗ್ ಕೊಡುತ್ತೆ. ಅದೇ ರೀತಿಯಾದಂತಹ ಅನುಭವಗಳಾಗ್ತಾ ಇರುತ್ತೆ. ಅಥವಾ ನಾವು ಯಾವ್ದ್ರ ಬಗ್ಗೆ ಯೋಚನೆ ಮಾಡ್ತಾ ಇರ್ತೀವಿ ಜಾಸ್ತಿ, ಆ, ನನ್ಗೆ ಇಲ್ಲ ಅನ್ನೋದ್ರ ಕಡೆ ಯೋಚನೆ ಮಾಡಿದಾಗ ಅದೇ ರಿಪೀಟೆಡ್ ಆಗಿ ನಮ್ಗೆ ಆ ಬರ್ತಾ ಇರೋಂತಹದ್ದು ಲೈಫ್ ಅಲ್ಲಿ. ಹಾಗಾಗಿ ಲೈಕ್ ಅಟ್ರಾಕ್ಟ್ಸ್ ಲೈಕ್, ನಾವು ಯಾವ್ದು ಯೋಚನೆ ಮಾಡ್ತೀವಿ ಅದನ್ನ ಯೂನಿವರ್ಸ್ ಅಟ್ರಾಕ್ಟ್ ಮಾಡ್ತಾ ಇರುತ್ತೆ. ಇಲ್ಲ ಇದ್ರಲ್ಲಿ I want ಅನ್ನೋದು ಬೇಕಾಗಿರುತ್ತೆ. ಅಂದ್ರೆ ನಾವು ಯೂಶುವಲಿ ಏನ್ ಮಾಡ್ತೀವಿ, ನಾವು ಮಾಡಿರೋ ತಪ್ಪುಗಳು ಹೇಗೆ ಅಂತಂದ್ರೆ ಬೇಡದಿರೋದ್ರ ಬಗ್ಗೆ ಜಾಸ್ತಿ ಯೋಚನೆ ಮಾಡ್ತೀವಿ, ಬೇಕಾಗಿರೋದ್ರ ಬಗ್ಗೆ ಯೋಚನೆ ಮಾಡೋದಿಲ್ಲ. ಹಾಗಾಗಿ I want this ಅಂತ ನಮ್ಮ ಒಂದು ಸೆಂಟೆನ್ಸ್ ಆಗಿರ್ಬೇಕೇ ಹೊರತು I don't want this, ನಾನು ಲೇಟಾಗಿ ಹೋಗ್ಬಾರ್ದು, ನನ್ಗೆ ಭಯ ಜಾಸ್ತಿ ಇದೆ, ನನ್ಗೆ ತುಂಬಾ ಮಾರ್ಕ್ಸ್ ಕಡಿಮೆ ಬರ್ತಾ ಇದೆ, ಈ ರೀತಿ ನಾವು ನೆಗೆಟಿವ್ ಆಗಿ ತಗೊಳ್ಳೋದಕ್ಕಿಂತ ಫ್ರೇಮಿಂಗು ನಾನು ಕರೆಕ್ಟ್ ಟೈಮ್ಗೆ ಹೋಗ್ತಾ ಇದ್ದೀನಿ, ಈ ತರ ಒಂದು ಪಾಸಿಟಿವ್ ಆಗಿ ಹೇಳೋ ಅಂತದ್ದು. ಲೈಕ್ ಆಗಿ ಹೇಳಿದ್ರೆ ಅದು ಲೈಕ್ ಅಟ್ರಾಕ್ಟ್ ಮಾಡ್ತಾ ಹೋಗುತ್ತೆ. ಇದ್ರಲ್ಲಿ ಅನ್ಲೈಕ್, ಹೌದು
ಅಂದ್ರೆ ನೀವು ಏನನ್ನ ಕರೆಕ್ಟ್ ಆಗಿ ನಿಮ್ಮ ಆಲೋಚನೆಗಳನ್ನ ನೀವು ಆಕರ್ಷಿಸ್ತಾ ಹೋಗ್ತೀರಾ, ಅದು ನಿಮ್ಮ ಬದುಕಿಗೆ ಬರುತ್ತಾ ಹೋಗುತ್ತೆ.
ಹೌದು ಹೌದು, ಲೈಕ್ ಅಂಡ್ ಲೈಕ್ ಅಟ್ರಾಕ್ಟ್ಸ್. ಇವಾಗ ನಾವು ಹ್ಯಾಪಿನೆಸ್, ಮಗು ಖುಷಿಯಾಗಿರೋದ್ ನೋಡಿದಾಗ ನಮ್ಗೇನ್ ಅನ್ಸುತ್ತೆ, ನಮ್ಗೆ ಅಳು ಬರಲ್ಲ, ನಗುನೇ ಬಂದಿರುತ್ತೆ. ಅದೇ ನೀವು ದುಃಖವಾಗಿರೋರ್ನ ನೋಡಿದಾಗ ಅದೇ ಅಟ್ರಾಕ್ಟ್ ಆಗ್ತಾ ಹೋಗುತ್ತೆ. ಅಂದ್ರೆ ಯಾವಾಗ್ಲೂವೆ ನಾವು ಆ ಬೇಕು ಅನ್ನೋದ್ರ ಕಡೆ ಮಾತ್ರ ಗಮನ ಕೊಡ್ಬೇಕು ಅನ್ನೋದು ಈ ಒಂದು ಲೈಕ್ ಅಟ್ರಾಕ್ಟ್ಸ್ ಲೈಕ್ ಅನ್ನೋದನ್ನ ನಾವು ತಿಳ್ಕೊಬಹುದು. ಆ ಪ್ರತಿಯೊಂದು ವಿಷಯದಲ್ಲೂ ಕೂಡ ಆ ನಾವು ಯೋಚನೆ ಮಾಡೋದಾಗಿರ್ಬಹುದು ಅಥವಾ ನಮ್ಗೆ ಏನ್ ಬೇಕು ಅನ್ನೋದಾಗಿರ್ಬಹುದು, ಆ ಇದನ್ನ ನಾವು ಲೈಕ್ ಯೂನಿವರ್ಸ್ಗೆ ಗೊತ್ತಿರೋದಿಲ್ಲ ಅದು ಕಾನ್ಶಿಯಸ್ ಅನ್ಕಾನ್ಶಿಯಸ್, ಇದು ಬೇಕಾ ಬೇಡವಾ, ಲೈಕ್ ಪೋಲ್ಸ್ ನಮ್ಗೆ ಏನ್ ಬೇಕಾಗಿರುತ್ತೆ ಮ್ಯಾಗ್ನೆಟ್ ತರ ನಮ್ಗೆ ಯೂನಿವರ್ಸ್ ನಮ್ಮನ್ನ ಅಟ್ರಾಕ್ಟ್ ಮಾಡ್ತಾ ಇರತ್ತೆ ಯಾವಾಗ್ಲೂ. ಹಾಗಾಗಿ ಒಳ್ಳೆ ಫ್ರೀಕ್ವೆನ್ಸಿನ ನಾವು ಕೊಟ್ರೆ ಅದು ಕೂಡ ನಮ್ಗೆ ಅದೇ ರೀತಿ ರೂಪದಲ್ಲಿ ಮತ್ತೆ ಹಿಂತಿರುಗಿ ಕೊಡೋದ್ರಲ್ಲಿ ಸಂಶಯನೇ ಇಲ್ಲ.
ಗ್ರಾಟಿಟ್ಯೂಡ್ ಬಗ್ಗೆ ನಿಮ್ಮ ಅಭಿಪ್ರಾಯ ಅಂದ್ರೆ ಆ ಪುಸ್ತಕದಲ್ಲಿ ಏನಿದೆ ಗ್ರಾಟಿಟ್ಯೂಡ್ ಬಗ್ಗೆ ಅದನ್ನ ಹೇಳಿ.
ಪುಸ್ತಕದಲ್ಲಿ ಬರ್ದಿರೋಂತಹದ್ದು ನಾವು ಪ್ರತಿಯೊಂದಕ್ಕೂ ಕೂಡ ಹೌದೌದು ಧನ್ಯವಾದಗಳನ್ನ ಅರ್ಪಿಸ್ಲೇಬೇಕಾಗತ್ತೆ.
ಗ್ರಾಟಿಟ್ಯೂಡ್ ಅಂದ್ರೆ ಧನ್ಯವಾದ. ಹಾ,
ಆ ಇದು ನಾವು ನಾವು ಮಾತಾಡ್ತಿರೋದು ಏನಿದೆ ಎಲ್ಲಾನು ಕೂಡ ನಮ್ಮ ಆ ಅವಾಗಿನ ಕಾಲದ ಜನತೆ ಏನ್ ಮಾಡ್ಕೊಂಡ್ ಬಂದಿದ್ರು ಅದನ್ನ ನಾವೀಗ ಮಾಡ್ರನ್ ಆಗಿ ಕಲಿಯುವಂತದ್ದಾಗಿದೆ. ಆಗ ಎಲ್ಲರೂ ಅವ್ರು ಬೆಳೆದಿದ್ದ ಬೆಳೆಗೂ ಕೂಡ ಕೃತಜ್ಞರಾಗಿ ತೋರಿಸ್ತಾ ಇರುವಂತಹ ಭಾವ ಆಗಿರ್ಬಹುದು, ಆ ಕೃತಜ್ಞತಾ ಭಾವ ಅಥವಾ ನೇಚರ್ಗೆ ಅವರು ತುಂಬಾ ಕೃತಜ್ಞರಾಗಿರ್ತಿದ್ರು.
ಕೃತಜ್ಞತಾ ಭಾವ.
ಆ ಈ ರೀತಿ ನಮ್ಗೆ ಏನೇ ಸಿಗ್ಲಿ ಏನೇ ದೊರಕ್ಲಿ, ಆ ನಾವು ಹಳ್ಳಿಗಳಲ್ಲೂ ನೋಡಿರ್ತೀವಿ, ಒಂದ್ ಹೊತ್ತು ಊಟ ಕೊಟ್ಟವ್ರಿಗೆ ಅವರು ತುಂಬಾ ಕೃತಜ್ಞರಾಗಿರ್ತಾರೆ. ಅಥವಾ ಆ ಒಂದು ಭಾವನೆ ಬೇಕು. ತುಂಬಾ ಹೈಯರ್ ಲೆವೆಲ್ಗೆ ಹೋಗುವಂತದ್ದು ಅಂದ್ರೆ ಈ ಬುಕ್ ಅಲ್ಲಿ ಹೇಳುವಂತದ್ದು ಗ್ರಾಟಿಟ್ಯೂಡ್ ಅನ್ನೋದು ಮುಖ್ಯ ಆಗಿರತ್ತೆ. ನಾವು ಪ್ರತಿಯೊಂದಕ್ಕೂ ಧನ್ಯವಾದ ಹೇಳ್ತಾ ಹೋದಂಗೆ ಅದು ನಮ್ಗೆ ಇನ್ನೂ ಹೆಚ್ಚು ಒಂದು ಅವಕಾಶಗಳನ್ನ ಮತ್ತೆ ಬ್ಲೆಸ್ಸಿಂಗ್ಸ್ ನ ಕೊಡ್ತಾ ಹೋಗತ್ತೆ. ಆ ಕಾರಣಕ್ಕೆ ಗ್ರಾಟಿಟ್ಯೂಡ್ ಅನ್ನೋದು ಅಥವಾ ಏನು ನಾವು ಕೃತಜ್ಞತಾ ಭಾವ ಅರ್ಪ ಅರ್ಪಣೆ ಮಾಡ್ಕೊಳ್ಳೋದ್ರಿಂದ ಪ್ರತಿ ದಿನಾನೂ ಕೂಡ ಒಂದು ಮೂರು ಅಥವಾ ನಾಲ್ಕು ವಿಷಯಕ್ಕೆ ನಾವು ಆ ಕೃತಜ್ಞತೆನ ಕೊಟ್ಟು ನಮ್ಮ ದಿನಚರಿನ ಆರಂಭ ಮಾಡೋದ್ರಿಂದ ನಮ್ಗೆ ಅದು ಇನ್ನಷ್ಟು ಒದಗಿ ಬರತ್ತೆ. ನಾನು ನನ್ನ ತಂದೆ ತಾಯಿಗೆ ಕೃತಜ್ಞರಾಗಿದ್ದೀನಿ ಅಥವಾ ಕೊಡುವಂತಹ ನೀ ಕುಡಿಯುವಂತಹ ನೀರಿಗೂ ಕೃತಜ್ಞತೆ, ಅಮ್ ಅದ್ ಇಲ್ದೇದಾಗ್ಲೇ ನಮ್ಗೆ ಅದ್ರ ವ್ಯಾಲ್ಯೂ ಗೊತ್ತಾಗೋದು. ಹಾಗಾಗಿ ನಮ್ಗೆ ಏನ್ ಸಿಗತ್ತೋ ಪ್ರತಿಯೊಂದಕ್ಕೂ ಕೂಡ ಕೃತಜ್ಞತಾ ಭಾವ, thank you ಹೇಳುವಂತದ್ದು, ಆ ಇದ್ ಯಾವ ದೊಡ್ಡ ಸಹಾಯ ಅಂತ ನಿರ್ಲಕ್ಷಣೆ ಮಾಡ್ದೆ ಪ್ರತಿಯೊಂದಕ್ಕೂ thank you ಹೇಳೋವಂಥದ್ದು, ಧ್ಯಾನ್ ಧನ್ಯವಾದ ಹೇಳುವಂಥದ್ದು.
ಪ್ರತಿಯೊಂದಕ್ಕೂ ಧನ್ಯವಾದ ಹೇಳ್ತಾ ಹೋಗು.
ನಾನು ಉಸಿರಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ ಅದನ್ನು ಕೂಡ ಒಂದು ಪ್ರಕ್ರಿಯೆ. ಗಾಡ್ it's creation. ಇವತ್ತು ನಾನು ಖುಷಿಯಾಗಿದ್ದೀನಿ ಅಂತಂದ್ರೆ ದೇವ್ರಿಗೆ ಸಮರ್ಪಣೆ ಮಾಡೋಣ ಅಥವಾ ನಮ್ಮ ಜೊತೆ ಇರುವಂತವ್ರಿಗೆ thank you ಹೇಳೋಣ, ಯಾರೇ ಸಪೋರ್ಟ್ ಮಾಡಿದ್ರೆ ಅವ್ರಿಗೆ thank you ಹೇಳೋ ಅಂತ ಭಾವನ ಬೆಳೆಸ್ಕೊಳ್ಬೇಕು. ಇದನ್ನ secret ಅಲ್ಲಿ ಕೃತಜ್ಞತೆ ಅನ್ನೋದು ಎಲ್ಲದಕ್ಕಿಂತ ದೊಡ್ಡ ಇದಕ್ಕೆ ಹೋಗುತ್ತೆ ಅಂದ್ರೆ ತಪ್ಪಾಗ್ಲಾರ್ದು. ಮತ್ತೆ ಅದಿಲ್ದೆ ನಮ್ಮ ಜೀವನ ಸಾಗೋದೇ ಇಲ್ಲ. ಆ ಹಾಗಾಗಿ ಪ್ರತಿಯೊಬ್ರು ನಾವು ಕೃತಜ್ಞತಾ ಭಾವನ ಅಳವಡಿಕೆ ಮಾಡ್ಕೋಬೇಕು ಅಂತ ಆ ಬುಕ್ ಅಲ್ಲಿ ಹೇಳಿದ್ದಾರೆ, ಅದನ್ನ ರಿವೀಲ್ ಮಾಡಿದ್ದಾರೆ.
secret ಬುಕ್ ಅಲ್ಲಿ ಹೇಳಿ.
ಅಂದ್ರೆ ಅದರಿಂದ ಹೆಚ್ಚು ನಾವು ಆ ಗಳಿಸ್ಬೋದು ಕೃತಜ್ಞತೆಯಿಂದ.
Secret ಆಫ್ ಹೆಲ್ತ್ ಬಗ್ಗೆ ಹೇಳಿ, ಆರೋಗ್ಯದ ಬಗ್ಗೆ ತುಂಬಾ ಚೆನ್ನಾಗಿದೆ ಪುಸ್ತಕದಲ್ಲಿ.
ಆ ಹೌದು ಹೌದೌದು ಆರೋಗ್ಯದ ಬಗ್ಗೆ ಏನ್ ಹೇಳಿದ್ದಾರೆ ಅಂದ್ರೆ, ನಾವು ಪ್ರತಿದಿನ ಹೇಗ್ ಶುರು ಮಾಡ್ತೀವಿ ಅಂದ್ರೆ ಕಾಲ್ ನೋವು ಅಥವಾ ತಲೆನೋವು ಈ ತರ ಆ ಕಂಪ್ಲೇಂಟ್ಸ್ ಹೇಳ್ತಾ ಹೋಗ್ತೀವಿ. ಇದು ನನ್ಗೆ ಆಗ್ತಾ ಇಲ್ಲ ಅನ್ನೋದನ್ನ ಬೇಜಾರ್ ಮಾಡ್ಕೋತೀವಿ. ಸಂಗತಿಗಳು ಸುಮ್ ತುಂಬಾನೇ ಇರತ್ತೆ. ಆ ತಲೆನೋವು ಬರುವಂತಹದ್ದು, ಹೊಟ್ಟೆ ನೋವು ಅಥವಾ ಕ್ಯೂರಬಲ್ ಡಿಸೀಸು, ಇನ್ಕ್ಯೂರಬಲ್ ಡಿಸೀಸು, ಈ ತರ ನಮ್ಗೆ ಡಿಫ್ರೆನ್ಸಿಯೇಷನ್ಸ್ ಅನ್ನ ಯೂನಿವರ್ಸ್ಗೆ ಹೇಳಕ್ಕೆ ಆಗೋದಿಲ್ಲ. ಏನಾದ್ರೂ ಕೇಳ್ಬೋದು ಯೂನಿವರ್ಸ್ಗೆ. ಸೊ ಹೆಲ್ತ್ ಗೆ ಯಾವ ರೀತಿ ಈ secret book ಅಲ್ಲಿ ಹೇಳಿದ್ದಾರೆ ಅಂತ ಹೇಳಿದ್ರೆ, ನಾವು ಕಂಪ್ಲೇಂಟ್ ಮಾಡಬಾರ್ದು. ಅಂದ್ರೆ ನಮ್ಮ ಬಾಡಿ ಬಗ್ಗೆ ಆಗ್ಲಿ, ನಾವು ಅದ್ರ ಬಗ್ಗೆ ಜಾಸ್ತಿ ನಾನು ಸರಿ ಹೋಗಿದ್ದೀನಿ ಅನ್ನೋದ್ರ ಕಡೆ ಕಾನ್ಶಿಯಸ್ ಅನ್ನ ಕೊಡ್ಬೇಕಾಗತ್ತೆ. ಮತ್ತೆ ಆ ಪ್ರತಿಯೊಂದು ಹಂತದಲ್ಲೂ ಕೂಡ ನಾವು ಅದಕ್ಕೆ ಗ್ರಾಟಿಟ್ಯೂಡ್ ಹೇಳುವಂತದ್ದು, ನಮ್ಮ ಬಾಡಿಗೂನು ಕೂಡ ಗ್ರಾಟಿಟ್ಯೂಡ್ ಹೇಳೋದ್ರಿಂದ ಅದು ಎಮೋಷ್
ಅಂದ್ರೆ ಈಗ ಯಾರಾದ್ರೂ ಈಗ ಯಾರಾದ್ರೂನು ತುಂಬಾ ನರಳ್ತಾ ಇದಾರೆ, ಅವ್ರಿಗೆ ಕ್ಯೂರ್ ಆಗಲ್ಲ, ಏನೋ ಒಂದು ಸಮಸ್ಯೆ ಇರುತ್ತೆ, ಅದ್ರಿಂದ ಹೊರಗೆ ಬರಕ್ಕೆ ಅವ್ರು ಏನ್ ಮಾಡ್ಬೇಕು ಅಂತ ಇದೆ ಆ ಪುಸ್ತಕದಲ್ಲಿ.
ಹೌದು ಹ್ಮ್
ಅಂದ್ರೆ ಆರೋಗ್ಯನ ಅವ್ರು ಹೇಗೆ ತಗೋಬೇಕು ವಾಪಸ್ ಅಂತ.
ಅವರು ಅದ್ರ ಬಗ್ಗೆ ಗಮನ ಕೊಡದೇನೆ ಅದಕ್ಕೆ ಆಡ್ ಆನ್ ಬೇರೆ ರಿಪ್ಲೇಸ್ ಮಾಡ್ಕೋಬೇಕು. ಅಂದ್ರೆ ನಾನು ಚೆನ್ನಾಗಿದ್ದೀನಿ, ಹುಷಾರಾಗಿದ್ದೀನಿ ಅಂತ. ಫಾರ್ ಎಕ್ಸಾಂಪಲ್ ನಂದೇ ಆ, ನಾನು ಎಕ್ಸಾಂಪಲ್ ಹೇಳ್ಬೋದು ಅಂದ್ರೆ, ನಂಗೆ ಒಂದ್ ಎರಡ್ ತಿಂಗಳಿಂದ ಹ್ಯಾಂಡ್ ಫ್ರಾಕ್ಚರ್ ಆಗಿ ಆಪರೇಷನ್ ಆಗಿತ್ತು. ಸೊ ಬಟ್ ನಾನು ಏನ್ ಯೋಚನೆ ಮಾಡ್ತಾ ಇದ್ದೆ ಅಂತಂದ್ರೆ, ನನ್ಗೆ ಆ ಕಾಲೇಜಿಗೆ ಹೋದ್ ನಂತರ ಬರೀ ಪಾಠದಲ್ಲಿ ನಾನು ಇನ್ವಾಲ್ವ್ ಆಗಿರ್ತಿದ್ದೆ, ಖುಷಿಯಾಗಿರ್ತಾ ಇದ್ದೆ. ಯಾರಾದ್ರೂ ಹೇಗಿದ್ದೀರಾ ಅಂತ ಕೇಳಿದಾಗ ಮಾತ್ರ ನನ್ಗೆ ಅದು ನೆನ್ಪಾಗ್ತಿತ್ತು, ಓ ನನ್ಗೆ ಆಕ್ಸಿಡೆಂಟ್ ಆಗಿದೆ ಅನ್ನೋದು ಮಾತ್ರ ನನ್ಗೆ ನೆನ್ಪಿಗ್ ಬರ್ತಿತ್ತು. ಅಲ್ಲಿವರೆಗೂ ನನ್ಗೆ ಅದ್ರ ಬಗ್ಗೆ ಗಮನನೇ ಇರ್ತಿರ್ಲಿಲ್ಲ. ಸೊ ಹೀಗೆ ನಾವು ಫೋಕಸ್ ಅನ್ನ ಚೇಂಜ್ ಮಾಡ್ಬೋದು. ಹೆಲ್ತ್ ಸರಿ ಹೋಗ್ಬೇಕು ಅಂತ ಹೇಳಿದ್ರೆ ನಾನ್ ಸರಿ ಹೋಗಿದ್ದೀನಿ, ಅದೇ ಹೇಳಿದೆ, ನಾನು ಡ್ರೈವಿಂಗ್ ಮಾಡ್ತಾ ಇದ್ದೀನಿ, ನಾನೇ ಓಡಿಸ್ತಾ ಇದ್ದೀನಿ ಗಾಡಿ ಅನ್ನೋ ತರ ನಾನು ನನ್ಗೆ ಅನ್ಕೋತಾ ಇದ್ದೆ. ನಾನು I am not dependent ಅಂತ ಒಂದು ಫೀಲ್ ನ ತಗೊಳ್ತಾ ಇದ್ದೆ ಯಾವಾಗ್ಲೂ. ಸೊ ಅದ್ ಹಾಗೆ ಆಯ್ತಾ ಹೋಯ್ತು, ಅದ್ರ ಬಗ್ಗೆ ಕಾನ್ಶಿಯಸ್ನೆಸ್ ಹೊಟ್ಟೋಯ್ತು. ಹಾಗೆ ಹೆಲ್ತ್ ಅಂತ ಹೇಳಿದಾಗ ನಾವು ನೋವಿದೆ ಅಥವಾ ಇನ್ನೇನೋ ಅಂತ ಅನ್ನೋದಕ್ಕಿಂತ ಆ ಅದ್ರ ಜೊತೆಗೆ ನಾವು ನಾನು ವಾಸಿ ಆಗ್ತಾ ಇದ್ದೀನಿ, ನಾನು ಚೆನ್ನಾಗಿದ್ದೀನಿ, ಇದನ್ನ ನಾವು ಪ್ಲಾಸಿಬೋ ಎಫೆಕ್ಟ್ ಅಂತ ಕರಿತೀವಿ.
ವಾಸಿ ಆಗ್ತಾ ಇದೀನಿ,
ಅಂದ್ರೆ ಡಾಕ್ಟರ್ ನಮ್ಗೆ ಮಾತ್ರೆ ಕೊಡ್ತಾರೆ, ಬಟ್ ನಮ್ಗೆ ಕಾಂಪೊನೆಂಟ್ ಸ್ಟ್ರಕ್ಚರ್ಸ್ ಗೊತ್ತಿರೋದಿಲ್ಲ, ಕೆಮಿಕಲ್ ರಿಯಾಕ್ಷನ್ ಏನಾಗುತ್ತೆ ಆ, ನಾವ್ ಅದನ್ನ ಓದಿರೋದಿಲ್ಲ. ಬಟ್ ಅವ್ರು ಕೊಡೋ ಮಾತ್ರೆ ಅಥವಾ ಔಷಧಿ ಏನಿರತ್ತೆ ಅದನ್ನ ನಾವು ತಗೊಂಡ ತಕ್ಷಣ ಏನಾಗುತ್ತೆ, ಓ ಫೀಲಿಂಗ್ ಬೆಟರ್ ಅನ್ಸುತ್ತೆ. ಯಾಕೆ ಅಂದ್ರೆ ನಂಬಿಕೆ, ಅಲ್ಲಿ ಒಂದು ನಂಬಿಕೆ ಆ ಪಾತ್ರ ವಹಿಸುತ್ತೆ. ಹಾಗಾಗಿ ಪ್ಲಾಸಿಬೋ ಎಫೆಕ್ಟ್ ಅಂದ್ರೆ ಏನು, ನಾವು ನಂಬಿಕೆಯಿಂದ ಏನೇ ಸ್ವೀಕಾರ ಮಾಡಿದ್ರು ಕೂಡ ಯೂನಿವರ್ಸ್ಗೆ ಕ್ಯೂರಬಲ್, ಇನ್ಕ್ಯೂರಬಲ್, ಇದು ಆಗದೆ ಇರುವಂತಹದ್ದು ಆ ಇದ್ರ ಬಗ್ಗೆ ಇರೋದಿಲ್ಲ. ಹಾಗೆ ಇದಕ್ಕೆ ಇನ್ನೊಂದು ಹೇಳ್ಬೇಕು ಅಂತ ಹೇಳಿದ್ರೆ, ನೆಗೆಟಿವ್ ಸಿಚುಯೇಷನ್ಗಳು, ಬೇರೆಯವ್ರು ಮಾತಾಡೋ ಅಂತದನ್ನ ಅದನ್ನ ನಾವು ಆದಷ್ಟು ಕಡಿಮೆ ಮಾಡ್ಕೊಂಡು ನಮ್ಮ ಇಂಟರ್ನಲ್ ಇನ್ನರ್ ಪೊಟೆನ್ಶಿಯಲ್ ಮುಖಾಂತರ ನಾವು, ಅಂದ್ರೆ will power, ನೀವೇ ಕೇಳಿರ್ತೀರಾ ಇದ್ರ ಬಗ್ಗೆ, ಆಮ್ ಇನ್ನೇನು ಅವರು ಬದುಕೋದೇ ಇಲ್ಲ ಅಂತ ಹೇಳಿರ್ತಾರೆ.
ಮನ್ಸಿಗೆ ತಗೋಬಾರ್ದು.
ಬಟ್ ಎಷ್ಟೊಂದ್ ಜನ ಅವರು ಚೆನ್ನಾಗಿ ಲೈಫ್ ಲೀಡ್ ಮಾಡ್ತಾ ಇದಾರೆ ಅಂತ ಹೇಳಿದ್ರೆ ಹ್ಯಾಪಿನೆಸ್, ತುಂಬಾ ಖುಷಿಯಾಗಿರುವಂತಹದ್ದು, ಜಾಯಸ್ ಫೀಲ್ ಮಾಡುವಂತಹದ್ದು. ಆಮ್ ಇದಕ್ಕೆ ನಮ್ಗೆ ಹೆಲ್ತ್ ಗೆ ನಾವು ಇದನ್ನ ಮಾಡ್ಕೋಬಹುದು. ಈ ತರ ಡೈವರ್ಟ್ ಮಾಡಿ ಅಥವಾ ನಾವ್ ಅದ್ರ ಬಗ್ಗೆನೆ ಒಂದು ಪ್ಲಾಸಿಬೋ ಎಫೆಕ್ಟ್ ಅಂದ್ರೆ ಆ ನಂಬಿಕೆ ಮುಖಾಂತರ ನಾವು ಆ, ಮುಂದುವರಿಬಹುದು.
ಈಗ ರಿಲೇಶನ್ಶಿಪ್ಸ್ ನ ಅಂದ್ರೆ ಸಂಬಂಧಗಳನ್ನ ಹೇಗೆ ನಾವು ಸುಧಾರಿಸ್ಬೋದು?
ಹೌದು.
ಆ ಅಂದ್ರೆ ಈಗ ನಮ್ ತಪ್ಪೇ ಇರಲ್ಲ, ಅವರು ನಮ್ಮಿಂದ ದೂರ ಆಗ್ತಿರ್ತಾರೆ, ಅಥವಾ ನಾವು ಏನೂ ಮಾಡೇ ಇರಲ್ಲ, ಮೋಸ ಮೋಸ ಮಾಡಿರೋ ಆಪಾದನೆ ಬರ್ಬೋದು.
ಹೌದು. ಹೌದು. ಹೌದು.
ಇಲ್ಲ ಮನೆಯಲ್ಲಾಗ್ಲಿ ಹೊರಗಡೆ ಆಗ್ಲಿ, ಮನೆ ಒಳಗೂ ಸಂಬಂಧಗಳು ಚೆನ್ನಾಗಿರ್ಬೇಕು, ಮನೆ ಹೊರಗೂ ಸಮಾಜದಲ್ಲಿ ಸಂಬಂಧಗಳು ಚೆನ್ನಾಗಿರ್ಬೇಕು.
ಹೌದು.
ಆ ವಿಷಯದ ಬಗ್ಗೆ ಪುಸ್ತಕದಲ್ಲಿ ಏನಿದೆ ಅಂತ ಹೇಳಿ ಮೇಡಮ್.
ಹೌದು, ಸಂಬಂಧ ಅಂತ ಬಂದ ತಕ್ಷಣ ಇದು ಆ ನಮ್ಮ ಒಳಗಿನ ಒಂದು ಸಂಬಂಧ ಮುಖ್ಯ ಆಗತ್ತೆ, ಹೊರಗಿನದು ಒಂದು ಸಂಬಂಧ, ಇನ್ನೊಂದು ನಮ್ ಜೊತೆನೆ ಆಂತರಿಕವಾಗಿ ನಾವು ಲವ್ ಅಂಡ್ ಎಮೋಷನ್ಸ್ ನಮ್ಮ ಒಳಗೆ ನಾವ್ ಹೇಗೆ ಬೆಳೆಸ್ಕೊಂಡಿರ್ತೀವಿ ಅನ್ನೋದು ರಿಲೇಶನ್ಶಿಪ್ಸ್ ಅಲ್ಲಿ ತುಂಬಾ ಚೆನ್ನಾಗಿ ಅವರು ವಿವರಣೆ ನೀಡಿದ್ದಾರೆ.
ಆಂತರಿಕವಾಗಿ.
ನಮಗ್ ನಾನು ಆ, ಹೇಳ್ಕೋಬೇಕು, I am like this, ಈ ತರ ನನಗೆ ನಾನು ಎಮೋಷನಲಿ ಆ ಒಂದು ಕ್ರಿಯೇಟ್ ಮಾಡ್ಕೊಂಡಾಗ ನಾನ್ ಬೇರೆಯವ್ರ ಜೊತೆ ಚೆನ್ನಾಗಿರೋದಕ್ಕೆ ಸಾಧ್ಯ. ನನ್ನಲ್ಲೇ ನನಗೆ ಕೆಲವು ಆ ಅನುಮಾನಗಳಿದ್ದು ಅಥವಾ ಫಿಯರ್ನೆಸ್ ಅನ್ನೋದಿದ್ದಾಗ ಆ, ನಾನು ಹೊರಗಿನ ಪ್ರಪಂಚಕ್ಕೆ ನಾನೇನು ಕೊಡಕ್ ಆಗೋದಿಲ್ಲ. ಸೊ ಹಾಗಾಗಿ ಸಂಬಂಧ ಅಂತ ಬಂದಾಗ ಮೊದಲನೇದು ನಮ್ಮ ಒಂದು ಲವ್ ಹೇಗಿದೆ, ಎಮೋಷನ್ಸ್ ನಮ್ಮ ಒಳಗಡೆ ಹೇಗಿದೆ, ನಮ್ ರಿಲೇಶನ್ಶಿಪ್ಸ್ ಅನ್ನೋದನ್ನ ನಾವು ರೆಗ್ಯುಲೇಟ್ ಮಾಡ್ಕೋಬೇಕಾಗತ್ತೆ ಪ್ರತಿದಿನ. ನನಗೆ ನನ್ ಬಗ್ಗೆನೆ ತಿರಸ್ಕಾರ ಇದೆಯಾ, ನನ್ ಕಂಡ್ರೇನೆ ನಾನು ಪ್ರೀತಿಸ್ಕೋತಾ ಇಲ್ವಾ? ಪ್ರೀತಿ ಅನ್ನೋದು ತುಂಬಾ ಮುಖ್ಯ, ಸ್ವಯಂ ಪ್ರೀತಿ ಅನ್ನೋದನ್ನ ನಾವು ಬೆಳೆಸ್ಕೋಬೇಕು. ಹಾಗೆ ಉತ್ತಮ ಸಂಬಂಧಗಳು ನೀವ್ ಕೇಳಿದ್ರಿ, ನಾವು ಆ, ಕೆಲವ್ರ ಜೊತೆ ಅಂದ್ರೆ ಇವಾಗ ಫ್ರೆಂಡ್ಸ್ ಆಗಿರ್ಬೋದು, ರಿಲೇಟಿವ್ಸ್ ಆಗಿರ್ಬೋದು, ಆ ಅವ್ರ ಜೊತೆ ಹೇಗೆ ಬಾಂಧವ್ಯಗಳನ್ನ ಬೆಳೆಸ್ಕೋಬೇಕು ಅಂತ ಹೇಳಿದ್ರೆ ಕಂಪ್ಲೇನ್ ಅನ್ನ ನಾವು ರೆಡ್ಯೂಸ್ ಮಾಡ್ಬೇಕು ಅಥವಾ ಝೀರೋಗ್ ತಂದ್ಬಿಡ್ಬೇಕು. ಪ್ರತಿದಿನ ನಾವು ಕಂಪ್ಲೇಂಟ್ ಮಾಡಕ್ ಹೋಗ್ಬಾರ್ದು. ಈ ಬುಕ್ ಅಲ್ಲಿ ಏನ್ ಹೇಳ್ತಾರೆ ಅಂತ ಹೇಳಿದ್ರೆ, ಕಂಪ್ಲೇನಿಂಗ್ ಮಾಡೋದ್ರಿಂದ ಏನಾಗುತ್ತೆ, ಅದು ಜಾಸ್ತಿ ಇನ್ನ ಅದನ್ನೇ ಅಟ್ರಾಕ್ಟ್ ಮಾಡುತ್ತೆ. ಅಗೇನ್ ನಾವು ಹಿಂದಿನ ಒಂದು ವಿಷಯದಲ್ಲಿ ಡಿಸ್ಕಸ್ ಮಾಡ್ದಂಗೆ ಲಾ ಆಫ್ ಅಟ್ರಾಕ್ಷನ್ ರೀತಿನಲ್ಲೇ ಇದು ಕೂಡ ಆ ಏನು ನಾವು ಕಂಪ್ಲೇಂಟ್ ಮಾಡ್ತಾ ಇದ್ರೆ ಜಾಸ್ತಿ ಅವ್ರ ಬಗ್ಗೆ ಇನ್ನ ಹೆಚ್ಚು ಆ ದ್ವೇಷ ಬರೋ ಹಾಗೆ ಮಾಡ್ತಾ ಇರುತ್ತೆ. ಕಂಪ್ಲೇನಿಂಗ್ ಕಂಪ್ಲೇನಿಂಗ್ ಅಂತ ಹೇಳಿದಾಗ ಅದೇ ಒಂದು ಆ ವೇನಲ್ಲಿ ಹೋಗ್ತಾ ಇರುತ್ತೆ. ಹಾಗಾಗಿ ನಾವು ಕಂಪ್ಲೇಂಟ್ ನ ಝೀರೋಗೆ ರೆಡ್ಯೂಸ್ ಮಾಡ್ಕೋಬೇಕಾಗತ್ತೆ. ಅಥವಾ ಅದಕ್ಕೆ ಇನ್ನೊಂದ್ ಏನ್ ಮಾಡ್ತಾರೆ ಅಂತ ಹೇಳಿದ್ರೆ ಬುಕ್ ಅಲ್ಲಿ ಅಪ್ರಿಸಿಯೇಷನ್ ಕೊಡುವಂತದ್ದು. ನಾವ್ ಯಾವ್ದು ಬೆಸ್ಟ್ ಥಿಂಗ್ ಫೈಂಡ್ ಔಟ್ ಮಾಡ್ತೀವಿ ಒಬ್ರಲ್ಲಿ, ಅದನ್ನ ಫೈಂಡ್ ಔಟ್ ಮಾಡಿದಾಗ ನಮ್ಗೆ ಇನ್ನಷ್ಟು ಆ ಉತ್ಸಾಹದಾಯಕ ಆಗಿರ್ಬಹುದು, ಅಥವಾ ಅವ್ರಿಗೂ ಅದ್ರದ್ದು ಫೀಲಿಂಗ್ ಚೆನ್ನಾಗ್ ಆಗತ್ತೆ. ಆ ನಾವ್ ಒಬ್ರ ಬಗ್ಗೆ ಇವತ್ತು ಚೆನ್ನಾಗ್ ಕಾಣಿಸ್ತಿದೀರಾ ಅಂತ ಹೇಳ್ಬೋದು, ಆಗ ಅವರು ಆ ಅವರು ಖುಷಿ ಆಗ್ತಾರೆ. ಅಥವಾ ನಾವು ಅಯ್ಯೋ ನಿನ್ಗೆ ಬರೆಯಕ್ಕೆ ಬರೋದಿಲ್ಲ ಅಂತ ಹೇಳಿದ್ರೆ, ಇದನ್ನ ನಾವು ಆಮ್ ಚೈಲ್ಡ್ಹುಡ್ ಅಲ್ಲಿ ಮಕ್ಳಿಗೂ ಹೇಳಿರ್ತೀವಿ, ಅಯ್ಯೋ ನಿನ್ ಪೆದ್ದ ಅಂತ ಹೇಳಿದ್ರೆ ಆ ಮಗು ಏನ್ ಮಾಡುತ್ತೆ, ಅದನ್ನೇ ತಗೊಂಡ್ಬಿಡುತ್ತೆ.
ಹ್ಮ್
ಅಯ್ಯೋ ನನ್ ಪೆದ್ದ ಪೆದ್ದ ಅಂತ ಅದೇನ್ ಮಾಡುತ್ತೆ, ಆ ಸಂಬಂಧಗಳಿಗೆ ಬೆಲೆ ಕೊಟ್ಟಿರೋ ಅಂತದ್. ಯಾಕೆಂದ್ರೆ ಶಿಕ್ಷಕರು ಮತ್ತೆ ಪೋಷಕರು ತುಂಬಾ ಪಾತ್ರ ವಹಿಸುತ್ತೆ. ಯಾಕೆಂದ್ರೆ ಅವ್ರ ಜೊತೆ ಪ್ರೈಮರಿನಲ್ಲಿ ಲಿಂಕ್ ಎಮೋಷನ್ಸ್ ಬಿಲ್ಡ್ ಮಾಡೋದು ಆ, ನಾವ್ಗಳೇ ಆಗಿರ್ತೀವಿ. ಹಾಗಾಗಿ ನಾವ್ ಏನ್ ಹೇಳ್ತಾ ಇದೀವಿ, ಯಾವ ರೀತಿ ಹೇಳ್ತಾ ಇದೀವಿ, ಈ ರೀತಿ ಸಂಬಂಧಗಳನ್ನ ನಾವು ಆ ಇನ್ನಷ್ಟು ಹೆಚ್ಚು ಬೆಳೆಸ್ಬೇಕು ಅಂತ ಹೇಳಿದ್ರೆ ಕಂಪ್ಲೇಂಟ್ ನ ಲೆಸ್ ಮಾಡ್ಕೋಬೇಕು. ಹಾಗೆ ಅಪ್ರಿಸಿಯೇಷನ್, ಯಾವುದೇ ಗುಡ್ ಥಿಂಗ್ ಆಗ್ಲಿ ಅವರಲ್ಲಿರುವಂತಹ ಒಂದು ಪಾಸಿಟಿವ್ ಥಿಂಗ್ ನ ಐಡೆಂಟಿಫೈ ಮಾಡ್ಕೋಬೇಕು.
ಅಂದ್ರೆ ಅಂದ್ರೆ ನಮ್ಮ ಜೊತೆ ಅವರು ಕೆಟ್ಟದಾಗೆ ವರ್ತಿಸಿದ್ರು ಅವರಲ್ಲಿರೋ ಒಳ್ಳೆತನವನ್ನ ನಾವು ಒಬ್ರೇ ಇದ್ದಾಗ್ಲೂ ಆಲೋಚಿಸ್ತಾ ಅದನ್ನೇ ಹೋದ್ರೆ ಅವರು ನಮ್ ಜೊತೆ ಒಳ್ಳೆಯವ್ರಾಗ್ತಾ ಹೋಗ್ತಾರೆ.
ಹೌದು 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 ಎಗೇನ್ ಹೌದು, ಥಾಟ್ಸ್ ಮತ್ತೆ ಅದನ್ನೇ ರಿಪೀಟ್ ಆಗತ್ತೆ.
ಹ್ಮ್ ಥಾಟ್ಸ್ ಬಿಕಮ್ ಥಿಂಗ್ಸ್.
ಹೌದೌದು, ಅದ್ರ ಬಗ್ಗೆ ಯೋಚನೆ ಮಾಡ್ಬೇಕಾಗಿರತ್ತೆ. ಈ ರೀತಿ ನಾವು ಉತ್ತಮ ಸಂ ಸಂಬಂಧನ ಬೆಳೆಸ್ಕೊಳ್ಳೋದ್ರಲ್ಲಿ secret book ಅಲ್ಲಿ ತುಂಬಾ ಚೆನ್ನಾಗಿ ಹೇಳಿದ್ದಾರೆ. ಆ ಅದು ನಿಜಾನೂ ಕೂಡ ಹೌದು. ನಾವು ಪ್ರತಿ ಸರಿ ತಪ್ಪು ಮಾಡೋದೇನು ಅಂತ ಹೇಳಿದ್ರೆ, ಅಯ್ಯೋ ಅವ್ರು ನಮ್ಗೆ ನಮ್ ಕಂಡ್ರೆ ಇಷ್ಟ ಇಲ್ಲ, ಇವ್ರ್ ಕಂಡ್ರೆ ಇಷ್ಟ ಇಲ್ಲ, ಈ ತರ ಏನೋ ಒಂದು ನೆಗೆಟಿವ್ ಫೀಲಿಂಗ್ ಅಲ್ಲೇ ನಾವು ಇತ್ತು ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಆ ಸಂಬಂಧ ಬೆಳೆಯೋಕ್ ಸಾಧ್ಯನೇ ಇಲ್ಲ.